ಎಲ್ಲ ರಾಷ್ಟ್ರಭಕ್ತ ಬಂಧು ಭಗಿನಿಯರೇ, ಪುತ್ತಿಗೆ ಮಠದ ಶ್ರೀಗಳು ನಿನ್ನೆ ಒಂದು ಮಾತು ಹೇಳಿದ್ದಾರೆ. ಇವತ್ತು ಗೋಮಾತೆಯ ಕೆಚ್ಚಲನ್ನ ಕಟ್ ಮಾಡಿದರೆ ಇದು ಮುಂದೆ ಈ ಭಾರತ ಯಾವ ದಿಕ್ಕಲ್ಲಿ ಇರುತ್ತೆ ಅನ್ನೋದನ್ನು ತೋರಿಸುತ್ತೆ ಅನ್ನೋದನ್ನ ಮಾತ್ರ ಹೇಳಿದ್ದಾರೆ. ಅಂದ್ರೆ ಭಾರತೀಯ ಸಂಸ್ಕೃತಿಯನ್ನ ನಿರ್ನಾಮ ಆಗ್ತಾ ಇರೋದನ್ನ ನೋಡ್ತಾ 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 ಸುಮ್ಮನೆ ಕೂತ್ರೆ ಬಾಂಗ್ಲಾದೇಶದಾಗಂತ ದಂಗೆ ಭಾರತದಲ್ಲೂ ಇವತ್ತಿಲ್ಲ ನಾಳೆ ಆಗ್ಬೋದು. ಇಲ್ಲಿಯ ಮುಸಲ್ಮಾನರನ್ನ ಬೇರೆ ಬೇರೆ ದೇಶಕ್ಕೆ ಓಡಿಸುವಂತ ಪರಿಸ್ಥಿತಿ ಬರಬಹುದು ಅಂತ ಎಚ್ಚರಿಕೆಯನ್ನು ಕೂಡ ನಾವೆಲ್ಲ ಕೂಡ ಅವ್ರಿಗೆ ಕೊಡ್ತಾ ಇದ್ದೀವಿ. ಯಾರು ಈ ರೀತಿ ಗೋಮಾತೆಯನ್ನ ಕೆಚ್ಚಲನ್ನ ಕಟ್ ಮಾಡಿದರೋ ಅದು ಒಬ್ಬ ವ್ಯಕ್ತಿಯ ಪ್ರಯತ್ನ ಇದಲ್ಲ, ಒಬ್ಬ ವ್ಯಕ್ತಿ ಪ್ರಯತ್ನ ಇದಲ್ಲ. ಆ ಮುಸಲ್ಮಾನ್ ಯಾರು ಕಟ್ ಮಾಡಿದನೋ ತಕ್ಷಣ ಹೇಳ್ಬಿಟ್ರು ಡಾಕ್ಟರ್ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು, ಅವರ ಹುಚ್ಚ ಅಂತ. ಆಮೇಲೆ ನಾನೇ ಮುಖ್ಯಮಂತ್ರಿಗಳಾಗಿ ಎಲ್ಲ ಸಚಿವ ಸಂಪುಟದಲ್ಲಿ ಹೇಳ್ತಾರೆ ಅವನೊಬ್ಬ ಕುಡುಕ ಅಂತ. ದೇಶದ ಹಿಂದೂಗಳು ಕುಡುಕರು ಮಾತನ್ನ, ಹುಚ್ಚರ ಮಾತನ್ನ, ಅಂದ್ರೆ ಕುಡುಕರು ಹುಚ್ಚರು ಯಾರು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂತ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು ಕುಡುಕರು ಹುಚ್ಚರು. ರಾಷ್ಟ್ರದ್ರೋಹಿ ಗುಂಪು ಸೇರಿದೆ. ಆ ಗುಂಪನ್ನು ಪೂರ್ಣ ಬಹಿರಂಗ ಮಾಡಿ ಅವ್ರ ಬಗ್ಗೆ ಕ್ರಮ ತಗೋಬೇಕು, ಶಿಸ್ತು ಕ್ರಮ ತಗೋಬೇಕು. ಇಲ್ಲಾಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನೇನ್ ಗಲಾಟೆ ಆದ್ರೂ ಕೂಡ ಅದಕ್ಕೆ ರಾಜ್ಯ ಸರ್ಕಾರದ ಹೊಣೆ ಅನ್ನುವಂತ ಎಚ್ಚರಿಕೆಯಿಂದ ಈ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಕೊಡ್ತಾ ಇದೆ.